ಅಕಸ್ಮಾತ್ ನೀವೇನಾದ್ರೂ ಚಪ್ಪಲಿ ಹಾಕದೆ ಬರಿಗಾಲಲ್ಲಿ ಹುಲ್ ಮೇಲೆ ಅಥವಾ ಮಣ್ ಮೇಲೆ ನಡೆದ್ರೆ ನೀವು ಊಹಿಸಲಾರದಷ್ಟು ಆರೋಗ್ಯದ ಲಾಭಗಳು ನಿಮ್ಮ ದೇಹಕ್ಕೆ ಸಿಗುತ್ತೆ. ಬನ್ನಿ ಅದೇನು ಅಂತ ಈ ದಿನ ತಿಳ್ಕೊಳ್ಳೋಣ. ಮೊದಲನೇದು, ನಿಮ್ಮಲ್ಲೇನಾದ್ರೂ ಉರಿ ಊತ ಅಥವಾ ಇನ್ಫ್ಲಮೇಷನ್ ಏನಾದ್ರೂ ಇತ್ತು ಅಂತಂದ್ರೆ ನಮ್ಮ ದೇಹದಲ್ಲಿ ಇನ್ಹೆರಿಟ್ ಎಲೆಕ್ಟ್ರಿಕಲ್ ಕರೆಂಟ್ ಇರುತ್ತೆ, ಅಂದ್ರೆ ಅಂತರ್ಗತ ವಿದ್ಯುತ್ ಪ್ರವಾಹ. ನಾವೇನ್ ಮಾಡ್ತಿರ್ತೀವಿ, ಚಪ್ಪಲಿ ಹಾಕೊಂಡಿರ್ತೀವಿ, ರಬ್ಬರ್ದು ಅಥವಾ ಪ್ಲಾಸ್ಟಿಕ್ದು. ಅದರಿಂದ ದೇಹದಲ್ಲಿರುವಂತಹ ಇನ್ಹೆರಿಟ್ ಎಲೆಕ್ಟ್ರಿಕಲ್ ಕರೆಂಟ್, ಈ ಪಾಸಿಟಿವ್ ಚಾರ್ಜ್ ನಮ್ಮ ದೇಹದಲ್ಲಿ ಸರಿಯಾಗಿ ಬ್ಯಾಲೆನ್ಸ್ ಆಗಿರೋದಿಲ್ಲ. ಭೂಮಿ ಮೇಲೆ ನ್ಯಾಚುರಲ್ ಆಗಿ ನೆಗೆಟಿವ್ ಎಲೆಕ್ಟ್ರಿಕಲ್ ಕರೆಂಟ್ ಇರುತ್ತೆ. ನಾವು ಚಪ್ಪಲಿ ಹಾಕದೆ ಬರಿಗಾಲಲ್ಲಿ ನಡೆದಾಗ ನಾವು ಭೂಮಿಯ ಜೊತೆಗೆ ಸಂಪರ್ಕಕ್ಕೆ ಬರ್ತೀವಿ. ಅವಾಗೇನಾಗುತ್ತೆ, ನಮ್ಮ ದೇಹ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡುತ್ತೆ. ಈ ಅರ್ಥಿಂಗ್ ಇಂದ ನಮ್ಮ ದೇಹ ಬ್ಯಾಲೆನ್ಸ್ ಆಗುತ್ತೆ ಮತ್ತೆ ಇನ್ಫ್ಲಮೇಷನ್ ಎಲ್ಲ ಕಡಿಮೆ ಆಗೋಗುತ್ತೆ. ಎಷ್ಟೋ ಸ್ಟಡೀಸೇ ಹೇಳೋ ಪ್ರಕಾರ ಈ ಒಂದು ಸಿಂಪಲ್ ಪ್ರಕ್ರಿಯೆಯಿಂದ ಮೂಳೆಗಳ ನೋವು, ಮಸಲ್ ನೋವು, ಕೀಲು ನೋವು, ಸೊಂಟ ನೋವು, ಸ್ನಾಯು ಸೆಳೆತ, ಬೆನ್ನು ನೋವು ಇದೆಲ್ಲವನ್ನು ಕೂಡ ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತೆ. ತುಂಬಾ ಜನಕ್ಕೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ, BP ಜಾಸ್ತಿ ಇರುತ್ತೆ, ಆಮೇಲೆ ನಿದ್ದೆನೂ ಕೂಡ ಕರೆಕ್ಟ್ ಆಗಿ ಬರ್ತಾ ಇರಲ್ಲ ರಾತ್ರಿ. ಇಂಥವ್ರಿಗೆಲ್ಲ ದೊಡ್ಡ ದೊಡ್ಡ ಮಾತ್ರೆಗಳು ಮ್ಯಾಜಿಕ್ ಮಾಡಲ್ವೇನೋ, ಅಷ್ಟರ ಮಟ್ಟಿಗೆ ಈ ಒಂದು ಪ್ರಕ್ರಿಯೆ ನಿಮ್ಮ ಆರೋಗ್ಯಕ್ಕೆ ಲಾಭಗಳನ್ನ ಕೊಡುತ್ತೆ. ಸ್ಟ್ರೆಸ್ ಅನ್ನೋದು ಎಲ್ಲರ ಬಾಯಲ್ಲೂ ಎಷ್ಟು ಕಾಮನ್ ಆಗೋಗಿದೆ ಅಂದ್ರೆ, ಪರ್ಸನಲ್ ಲೈಫಲ್ಲಿ ಏನಾದ್ರು ಸಮಸ್ಯೆಗಳಿಂದ ಸ್ಟ್ರೆಸ್ ಆಗ್ಬೋದು, ಪ್ರೊಫೆಷನಲ್ ಲೈಫಲ್ಲಿ ಏನಾದ್ರೂ ಸಮಸ್ಯೆಗಳಿಂದ ಸ್ಟ್ರೆಸ್ ಆಗ್ಬೋದು, ಮನೆ ಬ್ಯಾಲೆನ್ಸ್ ಮಾಡೋದಿರ್ಬೋದು, ಇನ್ನಿತರೆ ವಿಚಾರಗಳಿಂದ ಮೈಂಡ್ ಸ್ಟ್ರೆಸ್ ಆಗೇ ಆಗುತ್ತೆ. ಈ ಸ್ಟ್ರೆಸ್ ಅನ್ನೋದು ನಿಮ್ಮ ಮೂಡ್ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ನೀವು ಯಾವತ್ತಾದ್ರೂ ಅಬ್ಸರ್ವ್ ಮಾಡಿದೀರಾ, ಅಕಸ್ಮಾತ್ ನೀವೇನಾದ್ರೂ ಬೀಚ್ ಹತ್ರ ಅದ್ರ ಪಕ್ಕದಲ್ಲೇ ಚಪ್ಪಲಿನ ಬಿಟ್ಬಿಟ್ಟು ಆ ಮರಳಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನೀರ್ ನೋಡ್ಕೊಂಡು ಮೈಂಡ್ ರಿಲ್ಯಾಕ್ಸ್ ಅನ್ಸತ್ತೆ, ಮೈಂಡ್ ಕಾಮ್ ಅನ್ಸತ್ತೆ, ಏನೋ ಒಂದು ಮನಸ್ಸಿಗೆ ಶಾಂತಿ ಸಿಗತ್ತೆ. ನಮ್ಮ ಸೈನ್ಸೇ ಹೇಳೋ ಪ್ರಕಾರ ನಾವೇನಾದ್ರೂ ಪ್ರಕೃತಿ ಜೊತೆ ಸಂಪರ್ಕದಲ್ಲಿದ್ದಾಗ ನಮ್ಮ ಮೈಂಡಲ್ಲಿರುವಂತಹ ಸ್ಟ್ರೆಸ್ ಅಂದ್ರೆ ಕಾರ್ಟಿಸೋಲ್ ಹಾರ್ಮೋನು ಕಡಿಮೆ ಆಗುತ್ತೆ. ನೀವು ಅಷ್ಟೇ ಯಾವಾಗ್ಲಾದ್ರೂ ನಿಮ್ಮ ಮೈಂಡ್ ತುಂಬಾ ಸ್ಟ್ರೆಸ್ ಅಲ್ಲಿ ಇದೆ ಅನ್ಸಿದ್ರೆ ಜಸ್ಟ್ ಚಪ್ಪಲಿನ ಬಿಚ್ಚಾಕ್ಬಿಟ್ಟು ಹುಲ್ ಮೇಲೆ ಬರಿಗಾಲಲ್ಲಿ ನಡೀರಿ ಅಥವಾ ಮಣ್ ಮೇಲೆ ನಡೀರಿ. ಅವಾಗ ನಿಮ್ಗೆ ಅನ್ಸುತ್ತೆ ನಿಮ್ ಮೈಂಡ್ ರಿಲ್ಯಾಕ್ಸ್ ಆಗಿದೆ, ಕಾಮ್ ಆಗಿದೆ, ಶಾಂತವಾಗಿದೆ, ಪೀಸ್ ಆಗಿದೆ ಅಂತ. ಮತ್ತೊಂದು ಆರೋಗ್ಯದ ಲಾಭ ಏನು ಅಂದ್ರೆ, ತುಂಬಾ ಜನ ಮಲ್ಕೊಂತಾರೆ, ಮಲ್ಕೊಂಡಾಗ ರಾತ್ರಿ ಸರಿಯಾಗಿ ನಿದ್ದೆ ಬರಲ್ಲ. ನಿದ್ದೆ ಬಂದ್ರೂನು ಎಷ್ಟೊಂದ್ಸಲ ಎಚ್ಚರ ಆಗ್ಬಿಡತ್ತೆ ಅಥವಾ ಏನೋ ಯೋಚನೆ ಬರ್ತಾ ಇರತ್ತೆ. ಆಮೇಲೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಸಿಕ್ಕಾಪಟ್ಟೆ ಟಯರ್ಡ್ ಅನ್ಸುತ್ತೆ, ಇನ್ನೂ ನಿದ್ದೆ ಬೇಕು ಅಂತ ಅನ್ಸುತ್ತೆ. ಅದ್ರಿಂದ ಈ ಅರ್ಥಿಂಗ್ ಅನ್ನೋದು ನ್ಯಾಚುರಲ್ ಆಗಿ ನಮ್ಮ ಸೈನ್ಸ್ ಹೇಳೋ ಪ್ರಕಾರ ನಮ್ಮ ದೇಹದ ರಿದಮು ಇದಕ್ಕೆ ಸಿಂಕ್ ಆಗುತ್ತೆ. ಇದರಿಂದ ನಿಮ್ಮ ನಿದ್ದೆಯ ಗುಣಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಈ ರೀತಿ ಹುಲ್ ಮೇಲೆ ಮಣ್ ಮೇಲೆ ನಡೆಯೋದ್ರಿಂದ ನಿಮ್ಮ ಆರೋಗ್ಯವಷ್ಟೇ ಸುಧಾರಿಸೋದಲ್ಲದೆ ರಾತ್ರಿ ನಿಮ್ಮ ದೇಹ ಕರೆಕ್ಟಾಗಿ ನಿದ್ದೆ ಮಾಡೋ ಹಂಗೆ ನಿಮ್ಮ ದೇಹವನ್ನ ಅದು ಪ್ರಿಪೇರ್ ಮಾಡುತ್ತೆ. ಯಾಕೆ ಅಂದ್ರೆ ಈ ರೀತಿ ನಡೆಯೋದ್ರಿಂದ ನಿಮ್ಮ ದೇಹದಲ್ಲಿ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಗಿರುತ್ತೆ. ನೆಕ್ಸ್ಟ್ ಒನ್, ನಮ್ಮ ಬ್ಯಾಲೆನ್ಸ್ನ ಇಂಪ್ರೂವ್ ಮಾಡುತ್ತೆ. ನಾವು ಚಿಕ್ಕವರಿದ್ದಾಗ ನೀವು ನೆನಪಿರ್ಬೋದು, ಚಪ್ಪಲಿನೂ ಹಾಕೊಳ್ದೆ ಶೂನು ಹಾಕೊಳ್ದೆ ಎಲ್ ಬೇಕಲ್ಲಿ ಓಡಾಡ್ತಾ ಇದ್ವಿ, ಹತ್ತುತ್ತಾ ಇದ್ವಿ, ಇಳಿತಾ ಇದ್ವಿ, ಯಾವ ಭಯನೂ ಇರ್ತಾ ಇರ್ಲಿಲ್ಲ, ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಇರ್ತಿತ್ತು. ಬಟ್ ಆದ್ರೆ ಆ ಒಂದು ಕಾನ್ಫಿಡೆಂಟು, ಆ ಒಂದು ಭಯ ಇಲ್ಲದೆ ಇರೋ ರೀತಿ ಈಗ ನಮ್ಮ ದೇಹ, ನಮ್ಮ ಮೈಂಡ್ ಸೆಟ್ ಇರಲ್ಲ. ಈ ರೀತಿ ನಾವು ನಡೆಯೋದ್ರಿಂದ ನಮ್ಮ ದೇಹದಲ್ಲಿರುವ ಚಿಕ್ಕ ಚಿಕ್ಕ ಮಸಲು ಕೂಡ ಆಕ್ಟಿವೇಟ್ ಆಗುತ್ತೆ, ಮತ್ತೆ ಅದೇ ಕಾನ್ಫಿಡೆಂಟ್ ಬರುತ್ತೆ, ಮತ್ತೆ ನೀವು ಇನ್ನೂ ಆರೋಗ್ಯವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ತುಂಬಾ ಜನಕ್ಕೆ ನರ್ವ್ ವೀಕ್ನೆಸ್ ಇರುತ್ತೆ, ನರ್ವಸ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ, ಆಮೇಲೆ ಸಯಾಟಿಕಾ ಪ್ರಾಬ್ಲಮ್ ಇರುತ್ತೆ. ಅಂಥವ್ರಿಗೂ ಕೂಡ ಈ ಬರಿಗಾಲಲ್ಲಿ ನಡೆಯೋದ್ರಿಂದ ನಿಮ್ಮ ನರ್ವ್ಸ್ ಎಲ್ಲ ಆಕ್ಟಿವೇಟ್ ಆಗಿ ಮತ್ತೆ ನೀವು ಆರೋಗ್ಯವಂತರಾಗ್ಲಿಕ್ಕೆ ಸಹಾಯ ಮಾಡುತ್ತೆ. ತುಂಬಾ ಜನಕ್ಕೆ ಕಣ್ಣಲ್ಲಿ ಯಾವ್ದ್ಯಾವ್ದೋ ರೀತಿ ಸಮಸ್ಯೆ ಇರುತ್ತೆ, ಕಣ್ಣು ಸರಿಯಾಗಿ ಕಾಣಿಸಲ್ಲ ಅಥವಾ ಪವರ್ ತುಂಬಾ ಕಡಿಮೆ ಇರುತ್ತೆ, I dry ಆಗಿದೆ ಅಂತ ಅನ್ಸುತ್ತೆ, I stress ಆಗಿದೆ ಅನ್ಸುತ್ತೆ, ವೀಕ್ ಆಗಿದೆ ಅಂತ ಅನ್ಸುತ್ತೆ. ಅಂಥವ್ರು ಕೂಡ ಈ ರೀತಿ ಹುಲ್ ಮೇಲೆ ನಡೆಯೋದ್ರಿಂದ, ಕಂಟಿನ್ಯೂಯಸ್ ಆಗಿ ಈ ಹಸಿರು ಎಲೆಗಳನ್ನ, ಈ ಗ್ರೀನರಿನ ನೋಡೋದ್ರಿಂದ ನಿಮ್ಮ ಐಸೈಟ್ ಕೂಡ ಇಂಪ್ರೂವ್ ಆಗುತ್ತೆ. ಆಮೇಲೆ ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ನಾವು ಅರ್ಥಿಂಗ್ ಅಂತಂದ್ರೆ ನಾವು ನೆಲದ ಮೇಲೆ ನಡೆಯೋದ್ರಿಂದ ಭೂಮಿ ಜೊತೆ ನಾವು ಸಂಪರ್ಕಕ್ಕೆ ಬಂದಾಗ ಕೆಲವೊಂದು ಮೈಕ್ರೋಬಯಾಮ್ಸ್ ಜೊತೆ ಮಿಂಗಲ್ ಆಗಿ ನಮ್ಮ ಇಮ್ಯುನಿಟಿ ಬೂಸ್ಟ್ ಕೂಡ ಆಗುತ್ತೆ. ಆಮೇಲೆ ಹೃದಯದ ಕಾಯಿಲೆಗಳು ಬರ್ದೇ ಇರೋ ರೀತಿ ತಡೆಗಟ್ಟುತ್ತೆ. ಆಮೇಲೆ ತುಂಬಾ ಜನದ್ದು ಶುಗರ್ ತುಂಬಾ ಅಪ್ ಆಗೋಗುತ್ತೆ, ತುಂಬಾ ಡೌನ್ ಆಗೋಗುತ್ತೆ, ಈ ರೀತಿ ಸಮಸ್ಯೆ ಇರುತ್ತೆ. ಡಯಾಬಿಟಿಕ್ ಪೇಷಂಟ್ಗೂ ಕೂಡ ಈ ಒಂದು ಶುಗರ್ನ ರೆಗ್ಯುಲೇಟ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ನಾವು ತುಂಬಾ ಸಲ ಕೆಲಸ ಮಾಡ್ಬೇಕಾದ್ರೆ ಮೈಂಡ್ ಫೋಕಸ್ ಮಾಡೋಕ್ಕಾಗಲ್ಲ, ಒಂದು ಕ್ಲಾರಿಟಿ ಇರಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ನೆನಪಿನ ಶಕ್ತಿ ಇರಲ್ಲ, ಅದು ಕೂಡ ವೃದ್ಧಿ ಆಗುತ್ತೆ ಇದರಿಂದ. ಯಾವ ಟೈಮಲ್ಲಿ ಎಷ್ಟೊತ್ತು ನಡಿಬೇಕು, ಯಾವುದು ಬೆಸ್ಟ್ ಅಂತ ಕೇಳಿದ್ರೆ ಇದೆಲ್ಲವೂ ಕೂಡ ನಿಮ್ಮ ವಾತಾವರಣ ಮತ್ತೆ ನಿಮ್ ಕಂಫರ್ಟ್ ಮತ್ತೆ ನಿಮ್ ಗೋಲ್ ಮೇಲೆ ಡಿಪೆಂಡ್ ಆಗಿರತ್ತೆ. ಆದ್ರೂ ಬೆಸ್ಟ್ ಟೈಮ್ ಯಾವ್ದು ಅಂತ ಕೇಳಿದ್ರೆ ಸೂರ್ಯ ಉದಯಿಸ್ತಾರಲ್ಲ ಆ ಸಮಯದಲ್ಲಿ ನೀವು ಹುಲ್ ಮೇಲೆ ನಡೀರಿ, ಅದು ನಿಮ್ಮ ಆರೋಗ್ಯಕ್ಕೆ ಸಾಕಷ್ಟು ಬೆನಿಫಿಟ್ ಅನ್ನ ತಂದ್ಕೊಡುತ್ತೆ. ಬೆಳಗ್ಗೆ ಕಷ್ಟ ಆಯ್ತಾ, ಸೂರ್ಯ ಮುಳುಗ್ತಾ ಇರ್ತಾನಲ್ಲ ಆ ಸಮಯನೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು. ರಫ್ ಆಗಿರೋ ಜಾಗದಲ್ಲಿ ಮತ್ತೆ ಕಾಂಕ್ರೀಟ್ ಹಾಕಿರೋ ಜಾಗದಲ್ಲಿ ನೀವು ವಾಕ್ ಮಾಡಕ್ ಹೋಗ್ಬೇಡಿ. ಆಮೇಲೆ ಮುಳ್ಳಿರೋ ಜಾಗದಲ್ಲಿ ಅಥವಾ ನಿಮ್ಮ ಕಾಲಿಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಜಾಗದಲ್ಲಿ ನಡಿಬೇಡಿ. ನಿಮ್ಮ ಸುರಕ್ಷತೆನ ನೋಡ್ಕೊಂಡು ಆ ಜಾಗದಲ್ಲಿ ವಾಕ್ ಮಾಡಿ. ಸ್ಟಾರ್ಟಿಂಗು ಕಷ್ಟ ಅನ್ಸಿದ್ರೆ 15 to 20 minutes ಮಾಡಿ, ಅದಾದ್ಮೇಲೆ 30 ಮಿನಿಟ್ಸ್, 1 ಅವರ್ ಈ ರೀತಿ ಬರ್ತಾ ಬರ್ತಾ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ. ತುಂಬಾ ಇಂಪಾರ್ಟೆಂಟ್ ಏನು ಅಂತಂದ್ರೆ ಕನ್ಸಿಸ್ಟೆನ್ಸಿ. ಅಂದ್ರೆ ಇವತ್ತು ಮಾಡ್ದಂಗೆನೆ ಕಂಟಿನ್ಯೂಸ್ ಆಗಿ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಮಾಡ್ಬಿಟ್ಟು ತಿರ್ಗಾ ಒಂದ್ ವಾರ ಆದ್ಮೇಲೆ ಮಾಡೋದು, ಈ ರೀತಿ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಲಾಭ ಸಿಕ್ಕಲ್ಲ. ಅದೇ ನೀವು 20 ನಿಮಿಷನೇ ಮಾಡಿದ್ರು, ಪ್ರತಿದಿನ ಮಿಸ್ ಮಾಡದೆ ಮಾಡಿದ್ರು ನಿಮ್ಮ ದೇಹಕ್ಕೆ ಎಷ್ಟೋ ಆರೋಗ್ಯ ಲಾಭಗಳು ಸಿಗುತ್ತೆ, ಎಷ್ಟೋ ಕಾಯಿಲೆಗಳು ನಿಮ್ಮಿಂದ ದೂರ ಆಗ್ತಾ ಬರುತ್ತೆ. ಈ ವಿಚಾರಗಳು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿ. ನೀವು ಕೂಡ ಮಣ್ಣು ಮತ್ತೆ ಹುಲ್ಲು ಮೇಲೆ ನಡೆದಿದ್ದೀರಾ, ನಿಮ್ಮ ಅನುಭವ ಹೇಗಿತ್ತು ಎಲ್ಲವನ್ನೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ವಿಡಿಯೋಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.